ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಉತ್ತಮ ಹಾಗೂ ಸಮೃದ್ಧವಾದ ಮಳೆಯನ್ನು ಪಡೆಯಬೇಕಾದರೆ ಋಷ್ಯಶೃಂಗ ಮಂತ್ರವನ್ನು ಪಾರಾಯಣ ಮಾಡಬೇಕು. ಮೊದಲು ಈ ಋಷ್ಯಶೃಂಗರು ಯಾರು ಎಂಬುದನ್ನು ತಿಳಿದುಕೊಳ್ಳೋಣ. ಋಷ್ಯಶೃಂಗ ಋಷಿಗಳು ವಿಭಾಂಡಕ ಋಷಿ ಮತ್ತು ಊರ್ವಶಿಯ ಮಗ. ವಿಭಾಂಡಕ ಋಷಿಗಳ ಮನಸ್ಸನ್ನು ಚಂಚಲಗೊಳಿಸಿ ಅವರ ತಪಸ್ಸನ್ನು ಕೆಡಿಸಲು ಸ್ವರ್ಗದಿಂದ ಇಳಿದು ಬಂದವಳೇ ಊರ್ವಶಿ. ಊರ್ವಶಿಯೊಂದಿಗೆ ಮೋಹಿತರಾದ ವಿಭಾಂಡಕರಿಗೆ ಋಷ್ಯಶೃಂಗ ಎಂಬ ಪುತ್ರನು ಹುಟ್ಟಿದನು. ಊರ್ವಶಿಯು ಆ ಪುತ್ರನನ್ನು ವಿಭಾಂಡಕರ ಕೈಯಲ್ಲಿ ಕೊಟ್ಟು ದೂರವಾಗಿ ಬಿಟ್ಟಳು. ಇದರಿಂದ ಕುಪಿತಗೊಂಡ ವಿಭಾಂಡಕ ಋಷಿಗಳು ಮಗನನ್ನು ಸ್ತ್ರೀಯರ ಸಂಪರ್ಕವು ಸಿಗದಂತೆ ಬೆಳೆಸಿದರು. ಋಷ್ಯಶೃಂಗರು ಪ್ರಕೃತಿಯೊಂದಿಗೆ ಬೆರೆತು ಅನೇಕ ರಹಸ್ಯಗಳನ್ನು ಕಲಿತರು. ಆ ಸಮಯಕ್ಕೆ ಅಂಗರಾಜ್ಯಕ್ಕೆ ಭೀಕರವಾದ ಬರಗಾಲ ಬಂದಿತ್ತು. ಆಗ ಆ ರಾಜ್ಯಕ್ಕೆ ಮಳೆಯಾಗಬೇಕೆಂದರೆ ಸದಾ ಬ್ರಹ್ಮಚರ್ಯೆಯಿಂದ ತಪಸ್ಸನ್ನು ಆಚರಿಸುತ್ತಿದ್ದ ಬ್ರಹ್ಮಚಾರಿಯೊಬ್ಬನು ಈ ರಾಜ್ಯಕ್ಕೆ ಬಂದು ಯಜ್ಞ ಯಾಗಾದಿ ಕರ್ಮಗಳನ್ನು ನಡೆಸಿಕೊಟ್ಟರೆ ಮಳೆಯು ಆಗುವುದೆಂದು ಹೇಳಿಕೆಯಾಯಿತು. ಆಗ ಎಲ್ಲರ ಕಣ್ಣಿಗೆ ಋಷ್ಯಶೃಂಗರೇ ಕಾಣಿಸಿದರು. ಸಮಾಜದಿಂದ ದೂರವಿದ್ದ ಋಷ್ಯಶೃಂಗರನ್ನು ಕರೆತರಲು ರಾಜಕುವರಿ ಶಾಂತ ಸಿದ್ಧಳಾಗಿ ಅವರಿಗೆ ಅವರಲ್ಲಿದ್ದ ತಪಶ್ಶಕ್ತಿಯು ಸಮಾಜದ ಒಳತಿಗೆ ಬಳಕೆಯಾಗಬೇಕೆಂದು ಮನವರಿಕೆ ಮಾಡಿ ಅವರನ್ನು ರಾಜ್ಯಕ್ಕೆ ಕರೆತಂದಳು. ಪ್ರಕೃತಿಯನ್ನು ಒಲಿಸಿಕೊಂಡಿದ್ದ ಋಷ್ಯಶೃಂಗರು ತಮ್ಮ ಮಂತ್ರ ಪುರಶ್ಚರಣದಿಂದ ಹಾಗೂ ಯಜ್ಞಯಾಗಾದಿಗಳಿಂದ ಸಂಪ್ರೀತಿಗೊಳಿಸಿ ಉತ್ತಮ ಹಾಗೂ ಸಮೃದ್ಧವಾದ ಮಳೆಯಾಗುವಂತೆ ಮಾಡಿದರು. ಮುಂದೆ ಶಾಂತಾದೇವಿಯೇ ಋಷ್ಯಶೃಂಗರ ಪತ್ನಿಯಾಗುತ್ತಾಳೆ. ಹಿಮಾಚಲ ಪ್ರದೇಶದ ಕುಲು ಜಿಲ್ಲೆಯಲ್ಲಿ ಋಷ್ಯಶೃಂಗ ಮತ್ತು ಶಾಂತಾದೇವಿಯ ದೇವಾಲಯವಿದೆ. ಋಷ್ಯಶೃಂಗ ಋಷಿಗಳು ಶೃಂಗೇರಿಯಲ್ಲಿ ತಪಸ್ಸು ಮಾಡಿದ ಇತಿಹಾಸವಿದೆ. ಅದಕ್ಕೆ ಕರ್ನಾಟಕದ ಶೃಂಗೇರಿ ಪಟ್ಟಣಕ್ಕೆ ಈ ಋಷಿಯ ಹೆಸರು ಇಡಲಾಗಿದೆ. ಶೃಂಗೇರಿ ಎಂಬ ಹೆಸರು ಋಷ್ಯಶೃಂಗಗಿರಿ ಅಂದರೆ ಬೆಟ್ಟ, ಎಂದು ಹೆಸರು ಆಗಿ ನಂತರ ಶೃಂಗಗಿರಿ ಆಗಿ ಈಗ ಶೃಂಗೇರಿ ಎಂದು ಹೆಸರು ಬಂದಿದೆ. ಇಂಥ ಮಹಾಮಹಿಮರಾದ ಹಾಗೂ ವಿಶೇಷ ತಪಶ್ಶಕ್ತಿಯುಳ್ಳ ಋಷ್ಯಶೃಂಗರ ಮಂತ್ರವನ್ನು ಯಥಾಶಕ್ತಿ ಪ್ರತಿಯೊಬ್ಬರೂ ಪಾರಾಯಣ ಮಾಡುವುದರಿಂದ ರಾಜ್ಯದಲ್ಲಿ ಉತ್ತಮ ಹಾಗೂ ಸಮೃದ್ಧ ಮಳೆಯನ್ನು ಪಡೆಯಬಹುದಾಗಿದೆ. ಈಗ ಋಷ್ಯಶೃಂಗ ಋಷಿಗಳ ಮಂತ್ರವನ್ನು ನೋಡೋಣ. ಋಷ್ಯಶೃಂಗಾಯ ಮುನಯೇ ವಿಭಾಂಡಕಸುತಾಯ ಚ ನಮಃ ಶಾಂತಾಧಿಪತಯೇ ಸದ್ಯಃ ಸದ್ವೃಷ್ಟಿಹೇತವೇ. ವಿಭಾಂಡಕಸುತ ಶ್ರೀಮಾನ್ ಶಾಂತಾಪತಿರಕಲ್ಮಶ ಋಷ್ಯಶೃಂಗ ಇತಿ ಖ್ಯಾತಃ ಮಹಾವರ್ಷಂ ಪ್ರಯಚ್ಛತು. ಈ ಮಂತ್ರವನ್ನು ಯಥಾಶಕ್ತಿಯಾಗಿ ಪಾರಾಯಣ ಮಾಡುವುದರಿಂದ ಉತ್ತಮ ಮಳೆಯನ್ನು ಪಡೆಯಬಹುದು.